ಬಾಸೇ ಆಗಿರಬೇಕು ಅಥವಾ ಅವಳ ಬಾಸ್ ಆಗಿರಲೇಬೇಕು, ಆ ಮೀನಿಂಗ್ ಬರುತ್ತೆ. Okay, so here it is noun. So joke, mistake, doctor, scam, boss, thunder, ಇದೆಲ್ಲ ಏನು? These are nouns. Okay, noun ಆದ್ಮೇಲೆ ನಾವು ಆಡ್ಜೆಕ್ಟಿವ್ ಆಯ್ತು, ನೌನ್ ಆಯ್ತು. Next let's see has to be plus V3. This is very important. ಇದು ಕಾಮನ್ ಆಗಿ ನಾವು ಯೂಸ್ ಮಾಡ್ತೀವಿ, ಎಲ್ಲದೂ ಯೂಸ್ ಮಾಡ್ತೀವಿ ಕಾಮನ್ ಆಗಿ. Examples of V3. V3 ನೋಡಿ, cleaned, finished, repaired, explained, approved ಈ ತರದ್ದು, and there are more. So ಇದನ್ನೆಲ್ಲ ನಾವು ಯಾವ ತರ ಯೂಸ್ ಮಾಡ್ತೀವಿ ನೋಡೋಣ. The room has to be cleaned before guests arrive. Guest ಬರೋದಕ್ಕಿಂತ ಮುಂಚೆ ರೂಮು ಕ್ಲೀನ್ ಆಗಿರಬೇಕು. The room has to be cleaned. Have to ಯಾವಾಗ ಬರುತ್ತೆ? ಪ್ಲೂರಲ್ ಅಲ್ಲಿ ಬರುತ್ತೆ. ಇಲ್ಲಿ ಹ್ಯಾಸ್ ಯಾಕೆ ಬಳಸ್ತಾ ಇದೀವಿ? He, she, it examples ತಗೊಳ್ತಾ ಇದೀವಿ. This report has to be finished today. This report has to be finished today.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೊ ಇದೆಲ್ಲ ಏನು? Cleaned, finished, served, repaired, done, told, locked, signed, ಇದೆಲ್ಲ ಏನು? These are V3, past participle, right? This report has to be finished today. ಇವತ್ತು ಈ ರಿಪೋರ್ಟ್ ನ ಮುಗಿಸಿರಲೇಬೇಕು, ಮುಗಿಸ್ಲೇಬೇಕು. Dinner has to be served by 8 PM. Dinner is a singular. Dinner has to be served by 8 PM. ಡಿನ್ನರ್ನ 8 ಗಂಟೆ ಒಳಗೆ ಸರ್ವ್ ಆಗಿರ್ಬೇಕು, served. That machine has to be repaired immediately. ಆ ಮೆಷಿನ್ ತಕ್ಷಣ ರಿಪೇರಿ ಆಗಬೇಕು, ರಿಪೇರಿ ಆಗಿರಬೇಕು. It has to be done now. ಅದನ್ನ ಈಗಲೇ ಮಾಡಿರಬೇಕು ಅಥವಾ ಅದನ್ನ ಈಗಲೇ ಮಾಡಬೇಕು. ಸಿ, ಡೈರೆಕ್ಟ್ ಆಗಿ ಕನ್ನಡದಲ್ಲಿ ಅದರ ಮೀನಿಂಗ್ ನಾವು ಹಂಗೆ ಹೇಳಕ್ಕಾಗಲ್ಲ. It has to be done now, ಅದನ್ನ ಈಗಲೇ ಮಾಡಬೇಕು. It should be done now ಅದನ್ನು ಹೇಳ್ಬೋದು. It has to B ಅಂದಾಗ ಇನ್ನೂ ಒತ್ತು ಕೊಟ್ಟಂಗಾಗುತ್ತೆ. There is no other way, you have to do that. Have ಅಂದ್ರೆ ಮಸ್ಟ್ಗಿಂತ ಸ್ವಲ್ಪ. The truth has to be told. The truth has to be told. ಸತ್ಯವನ್ನ ಹೇಳಲೇಬೇಕು. ಸಾರಿ, ಇದು ಯಾವ ತರ ಬರುತ್ತೆ ಅಂದ್ರೆ, ಕನ್ನಡದಲ್ಲಿ ಇದನ್ನ ನಾವು ಹೇಳೋದಾದ್ರೆ ಸತ್ಯವನ್ನ ಹೇಳಲ್ಪಡಬೇಕು, ಆ ಥರ. The truth has to be told, ಸತ್ಯವನ್ನ ಹೇಳಲ್ಪಡಬೇಕು. It has to be done, ಅದು ಮಾಡಲ್ಪಡಬೇಕು. That machine has to be repaired immediately, ಆ ಮಿಷಿನ್ ರಿಪೇರಿ ಆಗಲ್ಪಡಬೇಕು, ಆ ಥರ ಏನಾದ್ರು ಆ ಥರ ತಗೊಂಡಾಗ ಮಾತ್ರ ನಮಗೆ ಅದು ಕರೆಕ್ಟ್ ಅಂತ ಅನ್ಸ್ಬೋದು. ಓಕೆ, ರೈಟ್. ಸೊ ಇಲ್ಲಿ V3ನೇ ತುಂಬಾ ಯೂಸ್ ಆಗೋದು. ನಾವು this door has to be locked at night, ಈ ಡೋರ್ ನೈಟ್ ಅಲ್ಲಿ ಲಾಕ್ ಆಗಿರ್ಬೇಕು. Okay, and has to be there. Okay, has to be plus there ಬಂದಾಗ ನೋಡಿ ಕಾಮನ್ ಫಾರ್ಮ್ಸ್ ಅಲ್ಲಿ there has to be, has to be there ಬರಲ್ಲ, ಹ್ಯಾಸ್ ಟು ಬಿ there ಬರುತ್ತೆ, there has to ಬಿನೂ ಬರುತ್ತೆ. Will see both. ನೋಡಿ, there has to be a reason for this, ಇದನ್ನ ನಾನು ಅವಾಗಲೇ ಹೇಳಿದ್ನಲ್ಲ, there has to be a reason for this, ಇದಕ್ಕೆ ಒಂದು ರೀಸನ್ ಇರಲೇಬೇಕು. There has to be another way, there has to be another way, ಬೇರೆ ಯಾವುದೋ ದಾರಿ ಇರಲೇಬೇಕು. There has to be someone who can help, there has to be someone who can help, ಯಾರಾದ್ರೂ ಒಬ್ರು ಸಹಾಯ ಮಾಡೋರು ಇರಲೇಬೇಕು, ಇದ್ದೇ ಇರ್ತಾರೆ, ಇರಲೇಬೇಕು, ಆ ಮೀನಿಂಗ್ ಬರುತ್ತೆ. There has to ಆಯ್ತಲ್ಲ, there has to be a mistake, sorry, there has to be a mistake, there has to be a mistake, ಅಲ್ಲಿ ಒಂದು ತಪ್ಪೇ ಆಗಿರ್ಬೇಕು, ಅಲ್ಲಿ ಒಂದು ತಪ್ಪು ಆಗಿರ್ಲೇಬೇಕು ಅಥವಾ ಅಲ್ಲಿ ಒಂದು ತಪ್ಪೇ ಆಗಿರ್ಬೇಕು. There has to be a better solution, ಇದಕ್ಕಿಂತ ಒಳ್ಳೆ ಸೊಲ್ಯೂಷನ್ ಇರಲೇಬೇಕು, ಸೊಲ್ಯೂಷನ್ ಅಂತ ಪರಿಹಾರ. There has to be a doctor nearby, there has to be a doctor nearby, ಹತ್ತಿರದಲ್ಲಿ ಒಂದು ಡಾಕ್ಟರ್ ಇರಲೇಬೇಕು. ಅಂದ್ರೆ ನಾವು ಅದನ್ನು ಸ್ಟ್ರಾಂಗ್ ಆಗಿ ನಾವು ನಂಬೋದು, ಮತ್ತೆ ಇರಲೇಬೇಕು ಅನ್ನೋ ಕಡ್ಡಾಯನೂ ನಾವು ಹೇಳ್ತಾ ಇರೋದು. Okay, there has to be a way out of this situation, there has to be a way out of this situation, ಈ ಪರಿಸ್ಥಿತಿಯಿಂದ ಹೊರಗೆ ಬರಲಿಕ್ಕೆ ಒಂದು ದಾರಿ ಇರಲೇಬೇಕು, ಹ್ಯಾಸ್ ಟು ಬಿ. ಈಗ ಇಲ್ಲಿ ನಾವು ಇಲ್ಲೆಲ್ಲ ನೋಡಿ, ಇನ್ನೊಂದು ಸಿಂಪಲ್ ಆಗಿ ಒಂದು ಹೇಳ್ತೀನಿ ನಿಮಗೆ. ಇದನ್ನು ಒಂದು ಹಾಕಿ ಇಲ್ಲಿ ಕ್ವಶನ್ ಮಾರ್ಕ್ ಹಾಕ್ಬಿಟ್ರೆ ಇದೇನಾಗುತ್ತೆ ಗೊತ್ತಾ? There has to be a better solution, right? ಅಂದ್ರೆ ಏನರ್ಥ ಯಾರಾದ್ರೂ ಹೇಳ್ತೀರಾ? There has to be a better solution, right?
Definitely sustain ಆಗ್ತದೆ. Modification ಎಲ್ಲ ನೋಡಿ ಮಾಡಿಫಿಕೇಶನ್
Is someone talking?
ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ವಿದೇಶ ಪ್ರವಾಸಕ್ಕೆ ಹೋಗ್ತಿದ್ದೇನೋ ಅಂತ.
I think you are not talking to me, Sumitra. Background ಅಲ್ಲಿ ನಿಮ್ದು. ಓಕೆ, ಸೊ ಇದ್ರದ್ದು ಯಾರಾದ್ರೂ ಮೀನಿಂಗ್ ಹೇಳ್ತೀರಾ? There has to be a better solution, right?
ಇದು ಕರೆಕ್ಟ್ ಆದ ಆನ್ಸರ್ ಇರ್ಲೇಬೇಕಲ್ವಾ? ಕರೆಕ್ಟ್ ಅಲ್ವಾ?
ಅಲ್ವಾ? ಎಸ್, ವೆರಿ ಗುಡ್. ಈ ರೈಟ್ ಅಂತ ಯೂಸ್ ಮಾಡೋದು ಇದೆಯಲ್ವಾ, ಸರಿ ಅಲ್ವಾ? There has to be a better solution. ಅಲ್ಲ ಅಲ್ಲ, ನೀವು ಹೇಳಿದ್ದು ಟೋಟಲಿ ರಾಂಗ್ ಅದು ಆಕ್ಚುಲಿ. ಅಲ್ವಾ ಅನ್ನೋದು ಸರಿ. There has to be a better solution, right? ಇದಕ್ಕಿಂತ ಒಳ್ಳೆ ಸೊಲ್ಯೂಷನ್ ಇರ್ಲೇಬೇಕಲ್ವಾ? ಇದೇ ಒಳ್ಳೆ ಸೊಲ್ಯೂಷನ್ ಅಂತ ಅಲ್ಲ ಅಂತಲ್ಲ, ಇದಕ್ಕಿಂತ ಒಳ್ಳೆ ಸೊಲ್ಯೂಷನ್ ಇರ್ಲೇಬೇಕಲ್ವಾ? There has to be a connection. There has to be a connection, right? ಏನಾದ್ರೂ ಒಂದು ಕನೆಕ್ಷನ್ ಇರ್ಲೇಬೇಕಲ್ವಾ? ಅಲ್ಲ, ಏನಾದ್ರೂ ಅಲ್ಲ, ಒಂದು ಕನೆಕ್ಷನ್ ಇರ್ಲೇಬೇಕಲ್ವಾ? There has to be a connection. There has to be more to the story. There has to be more to the story ಅಂದ್ರೆ ಅವನು ಆತ ಏನ್ ಹೇಳ್ದ ಕತೆ, ಅದಕ್ಕೆ ಆ ಕಥೆಗೆ ಇನ್ನೊಂದು ಆ ಕತೆಗೆ ಇನ್ನೂ ಆಡ್ ಅಪ್ ಆಗ್ಬೇಕು, ಮೋರ್. ಆ ಕತೆ ಅಷ್ಟೇ ಅಲ್ಲ, ಅದಕ್ಕಿಂತ ಇನ್ನೂ ಜಾಸ್ತಿ ಏನೋ ಇರಲೇಬೇಕಲ್ವಾ? There has to be something more to the story. Okay, so these are quite interesting phrases. ಇದೆ ಏನಂದ್ರೆ ಕಾಂಪ್ಲಿಕೇಟೆಡ್ ಅಂತ ಅನ್ಸುತ್ತೆ, but it's used in a very common way. Okay, let's take a break. Break ಆದ್ಮೇಲೆ ಕಂಟಿನ್ಯೂ ಮಾಡೋಣ. ಯಾ, ಓಕೆ, ಸೊ ಇದು ಅರ್ಥ ಆಯ್ತಲ್ಲ ನಿಮಗೆ? There has to be is nothing but there should be or there must be. ಇವೆರಡೂ ಹೌದು, ಬಟ್ ಇದಕ್ಕೆ ಇನ್ನೂ ಸ್ವಲ್ಪ ಎಂಫಸಿಸ್, ಇನ್ನೂ ಸ್ವಲ್ಪ ಒತ್ತು ಕೊಟ್ಟು ಹೇಳಿದಾಗ ಹ್ಯಾಸ್ ಅಥವಾ ಹ್ಯಾವ್ ಹೇಳ್ತೀವಿ. ವಾಯ್ಸ್ ಮ್ಯೂಟ್ ಆಗಿದೆಯಾ? Yeah, can you hear me now? Yes. Okay, so ಇದು ನಾನು ಹೇಳಿದ್ನಲ್ಲ, should, you can use should or must, but has ಬಳಸಿದಾಗ ಅದು it's a kind of emphatic expression. Okay, right. Next you can, ತುಂಬಾ ಎಕ್ಸಾಂಪಲ್ಸ್ ಇದೆ, you can go through all those examples. Next ನೋಡಿ, have to. Have to ಏನಿಲ್ಲ, ಸೇಮ್. ಅಲ್ಲಿ ನಾವು ಏನು ಹ್ಯಾಸ್ ಟು ಎಲ್ಲಿ ಬಳಸಿದ್ವಿ? He, she, it. It ಅಂತ ತಗೊಂಡಾಗ there, this, that, ಆಮೇಲೆ any noun can be used before has. ಇಲ್ಲಿ have to, have and to ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ I, you, we, they, ಇದಕ್ಕೆ ನಾವು ಅಥವಾ ಪ್ಲೂರಲ್ಸ್, ಪ್ಲೂರಲ್ ನೌನ್ಸ್ಗೆ ಬರುತ್ತೆ. Let's see some examples. Same, ಅದರಲ್ಲೂ ನಿಮಗೆ ಅದೇ ತರ ಅಡ್ಜೆಕ್ಟಿವ್ಸ್ ಬರುತ್ತೆ, ಸೇಮ್ ಸ್ಟ್ರಕ್ಚರ್ ಬರುತ್ತೆ. You have, so you have ಬರುತ್ತೆ. You have, I have, you have, we have, they have. He has, she has, it has, dinner has, or the bird has, the dog has, the school has, or the team has. Nouns ಬಂದಾಗ ಹ್ಯಾಸ್ ಬರುತ್ತೆ, singular noun. Now you have to be patient with kids.
You have to be, again ಇದು adjective. Patient ಅನ್ನೋದು adjective ಅಂದ್ರೆ it's not a noun. ತಾಳ್ಮೆಯಿಂದ ಇರಬೇಕು ಅಂತ, ತಾಳ್ಮೆ. You have to be patient. Patient is an adjective. Okay, you have to be careful. Careful is an adjective. We have to be honest. Honest ಇದೆಲ್ಲ ಏನು adjective. We have to be honest, ನಾವು ಪ್ರಾಮಾಣಿಕವಾಗಿರ್ಬೇಕು. I have to be careful, ನಾನು ಕೇರ್ಫುಲ್ ಆಗಿರ್ಬೇಕು. They have to be ready, ಅವರು ರೆಡಿ ಆಗಿರ್ಬೇಕು. You have to be strong, ನೀನು ಸ್ಟ್ರಾಂಗ್ ಆಗಿರ್ಬೇಕು. ಸೊ ಇಲ್ಲೇನು ಆ I, you, we, they, I, you, we, ದೇನ use ಮಾಡಿ ನಾವು have to ಬಳಸ್ತೀವಿ. ಓಕೆ, ಅಂಡ್ ಇದನ್ನ ಪ್ಲೂರಲ್ ಅಲ್ಲಿ ಬಳಸಬೇಕಾದ್ರೆ, ಓಕೆ, ಸೊ ಪ್ಲೂರಲ್ ಎಲ್ಲಿ ನಾವು ಬಳಸ್ತೀವಿ ಅಂತ ಹೇಳಿದ್ರೆ ಇದು ನೋಡಿ ಇದರಲ್ಲಿ ಪ್ಲೂರಲ್ ಅಲ್ಲಿ ಬಳಸಿದಾಗ್ಲೂ ಹ್ಯಾವ್ ಅಂತಾನೆ ಬಳಸಬೇಕಾಗುತ್ತೆ. The dogs have to be, the cats have to be, the players have to be, the teachers have to be. Okay, right. So ಇಲ್ಲಿ next have to be plus noun ಇದೆ ನೋಡಿ. You have to be a member to enter. You have to be a member to enter. ನೀನು ಅಲ್ಲಿ ಎಂಟ್ರಿ ನಿನಗೆ ಸಿಗ್ಲಿಕ್ಕೆ ನೀನು ಮೆಂಬರ್ ಆಗಿ.